ಶ್ರೀಪಾದರಾಜರು ಕಾಶಿ ಕ್ಷೇತ್ರಕ್ಕೆ ಹೋದಾಗ ಹತ್ತು ಹದಿನೈದು ದಿನಗಳ ಕಾಲ ವಾದ ಪರಮತೀಯರೊಂದಿಗೆ. ಕೇವಲ ಅದ್ವೈತಿಗಳಲ್ಲ, ವಿಶಿಷ್ಟಾದ್ವೈತಿಗಳಲ್ಲ, ಎಲ್ಲ ಮತದವರು ಕೂಡ, ಇಪ್ಪತ್ತೊಂದು ಮತದವರು ಕೂಡ ಅಲ್ಲಿ ಬಂದಿದ್ದರು. ಯಾರೂ ಕೂಡ ಶ್ರೀಪಾದರಾಜರನ್ನು ಸೋಲಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ನೋಡಿ, ನಮ್ಮ ಕೈಲಿ ಏನು ಮಾಡಲಿಕ್ಕಾಗಲಿಲ್ಲ ಅಂತಂದ್ರೆ ಅನ್ಯ ಮಾರ್ಗವನ್ನು ಆಶ್ರಯ ಮಾಡ್ತೀವಿ. ಹಾಗಾಗಿ ಅವರೆಲ್ಲ ಏನು ಮಾಡಿದ್ರು, ಆ ಇಪ್ಪತ್ತೊಂದು ಮತದವರು ಒಗ್ಗೂಡಿ ವಾ ಶ್ರೀಪಾದರಾಜರ ವಾಗ್ಬಂಧನವನ್ನು ಮಾಡಿಸ್ತಾರೆ. ಮಾತಾಡ್ಲಕ್ಕೆ ಬರಬಾರದು ಅಥವಾ ಮಾತಾಡಿಸಿದ ಇನ್ನೊಬ್ರಿಗೆ ಕೇಳಬಾರದು, ಈ ರೀತಿಯಾಗಿ ಮಾಡಿದ್ರೆ ನಾವೇ ಗೆದ್ದಂತಾಗತ್ತೆ ಅಂತ ಹೇಳಿ ವಾಗ್ಬಂಧನ ಮಾಡಿಸ್ತಾರೆ. ವಾಗ್ಬಂಧನ ಮಾಡಿಸಿದಾಗ ಇವರು ಕೂಡ ಕ್ಷುದ್ರ ದೇವತೆಗಳ ಮೊರೆ ಹೋಗಬಹುದಾಗಿತ್ತು. ಅಲ್ಲ, ಯಾರನ್ನು ಮೊರೆ ಹೋದದ್ದು ಅಂದರೆ ಭಗವಂತನನ್ನು. ಆ ಮಾತುಗಳನ್ನು ಸ್ಪಷ್ಟವಾಗಿ ಕೊಡುವಂಥದ್ದು ಹಯಗ್ರೀವ ದೇವರು. ಅಂತಹ ಹಯಗ್ರೀವ ದೇವರ ಮೊರೆಯನ್ನು ಹೋಗಿ ಒಂದು ಕೋಟಿ ಹಯಗ್ರೀವ ಮಂತ್ರವನ್ನು ಉಪಾಸನೆ ಮಾಡ್ತಾರೆ. ತಮ್ಮ ಕೈಯಾರೆ ಹಯಗ್ರೀವ ದೇವರ ಪ್ರತಿಮೆಯನ್ನು ಮಾಡ್ತಾರೆ. ಆ ಹಯಗ್ರೀವ ದೇವರ ಪ್ರತಿಮೆಯನ್ನು ಮುಂದಿಟ್ಟುಕೊಂಡು ಅದರಲ್ಲಿರುವಂತಹ ಲಕ್ಷಣಗಳನ್ನು ಚಿಂತನೆಯನ್ನು ಮಾಡ್ತಾ ಆ ಹಯಗ್ರೀವ ಮಂತ್ರವನ್ನು ತಾವು ನಿತ್ಯದಲ್ಲಿ ಆ ಜಪ ಮಾಡಿ ತರ್ಪಣವನ್ನು ಕೊಟ್ಟು ಕೊನೆಯಲ್ಲಿ ಕೃಷ್ಣಾರ್ಪಣ ಅಂದ್ರಲ್ಲ, ಆ ಕೃಷ್ಣಾರ್ಪಣ ಅಂತಂದಾಗ ಇನ್ನೊಬ್ಬರು ಯಾರೂ ಕೂಡ ವಾಗ್ಬಂಧನ ಮಾಡಿರಬಾರ್ದು. ಆ ರೀತಿ ವಾಗ್ವೈಖರಿ ನಿರ್ಜಿತ ಭವ್ಯಶೇಷ ಅಂತ ಹೇಳಿ ರಾಯರಿಗೆ ಹೇಳುವಂತೆ, ರಾಯರಿಗೆ ಹೇಳ್ತಾ ಇದ್ದೇವೆ ಅಂತಂದ್ರೆ ಅವರಲ್ಲಿ ಸನ್ನಿಧಾನ, ವ್ಯಾಸರಾಜ ಅವರೇ ವ್ಯಾಸರಾಜರು, ವ್ಯಾಸರಾಜರಲ್ಲಿ ವಿದ್ಯಾಗುರುಗಳ ಸನ್ನಿಧಾನ. ಹಾಗಾಯೇ ವಾಗ್ವೈಖರಿ ನಿರ್ಜಿತ ಭವ್ಯಶೇಷ, ಎಲ್ಲ ಪ್ರತಿವಾದಿಗಳನ್ನು ಸೋಲಿಸಿ ಅಲ್ಲಿ ದ್ವೈತ ಮತವನ್ನು ಸ್ಥಾಪನೆ ಮಾಡಿದ ಮಹಾನುಭಾವರು ನಮ್ಮ ಶ್ರೀಪಾದರಾಜರು. ಹೀಗೆ ಕಾಶಿ ಕ್ಷೇತ್ರದಲ್ಲಿ ಕೇವಲ ಗುರುಗಳಷ್ಟೇ ಅಲ್ಲ, ಶಿಷ್ಯರು ಕೂಡ ಹೋಗಿದ್ರು. ಶಿಷ್ಯರು ವ್ಯಾಸರಾಜರು ಅಲ್ಲಿಗೆ ಹೋಗಿರ್ತಾರೆ. ಹೋಗಿ ಅಲ್ಲಿ ವಾದ, ಅಲ್ಲಿ ಆ ವಾದವನ್ನು ಮುಗಿಸ್ತಾರೆ. ಯಾರ ಹತ್ರ ವಾದ ಮಾಡಿದ್ದು ಅಂತಂದರೆ ಅಂಥಿಂಥವನಲ್ಲ, ಅವನಿಗೆ ತೊಂಬತ್ತಾರು ತೊಂಬತ್ತೆಂಟು ವರ್ಷ, ಅಂತಹ ವೃದ್ಧ. ಅವನು ಕೇವಲ ವಯೋವೃದ್ಧ ಅಲ್ಲ, ಜ್ಞಾನಿ ವೃದ್ಧನೂ ಹೌದು. ನೋಡಿ, ಅಂತಹ ಜ್ಞಾನ ಬಂದಾಗ ಸ್ವಲ್ಪ ನಮಗೇನು ಬರುತ್ತೆ ಅಂತಂದರೆ ಗರ್ವ ಬರುತ್ತೆ. ವಿದ್ಯೆ ಅನ್ನುವಂಥದ್ದು ವಿನಯವನ್ನು ತಂದುಕೊಡಬೇಕು. ವಿನಯವನ್ನು ತಂದುಕೊಡದೇ ಇರುವಂತಹ ವಿದ್ಯೆ ಸರ್ವಥಾ ನಮಗೆ ಬೇಡ. ಅಂತಹ ವಿದ್ಯೆಯನ್ನು ಪಡೆದುಕೊಂಡಿರತಕ್ಕಂಥವನು ಮುಂದೆ ಬಂದು ಕೂತಿದ್ದಾನೆ. ವ್ಯಾಸರಾಜರು ಹೋಗಿದ್ದಾರೆ. ವ್ಯಾಸರಾಜರು ಹೋಗಿ, ಅಲ್ಲ ನಿಮ್ಮೊಟ್ಟಿಗೆ ನಾವು ವಾದವನ್ನು ಮಾಡಬೇಕಾಗಿದೆ, ಅಲ್ಲ ನಾನು ಕೇವಲ ರಾಜಗುರುಗಳ ಹತ್ತಿರ ಮಾತ್ರ ವಾದವನ್ನು ಮಾಡೋದು, ನಿನ್ನಂಥ ಚಿಕ್ಕ ಪುಟ್ಟ ಯತಿಗಳ ಹತ್ತಿರ ನಾವು ವಾದ ಮಾಡೋದಿಲ್ಲ ಅಂಥೇಳಿ. ಆಗ ವ್ಯಾಸರಾಜರಿಗೆ ಸ್ವಲ್ಪ ಬೇಜಾರಾಗತ್ತೆ. ಅಲ್ಲ, ನಾ ಬಂದದ್ದೇ ಮಧ್ವ ಸಿದ್ಧಾಂತವನ್ನು ಸ್ಥಾಪನೆ ಮಾಡೋದಕ್ಕೆ ಏನು ಮಾಡಬೇಕು ಅಂಥೇಳಿ.
ಆ ಗುರುಗಳ ಮನಸ್ಸಿನ ಅಭೀಷ್ಟೆಯನ್ನು ಅರಿತಂತಹ ಭಗವಂತ ಒಂದು ನಾಟಕವನ್ನು ರಚನೆ ಮಾಡ್ತಾರೆ. ಅಲ್ಲಿ ಪ್ರಾರ್ಥನೆ ಮಾಡಿದರು ವ್ಯಾಸರಾಜರು, ಸ್ವಾಮಿ ಹೇಗಾದರೂ ಮಾಡಿಲಿ ದ್ವೈತ ಮತವನ್ನು ಸ್ಥಾಪನೆ ಮಾಡಬೇಕಾಗಿದೆ ಅಂತ ಹೇಳಿ ಅವರು ಪ್ರಾರ್ಥನೆ ಮಾಡಿದರು. ಹಾಗೆ ಉನ್ನತ ಪ್ರಾರ್ಥಿತ ಅಶೇಷ ಸಂಸಾಧಕಂ, ಭಗವಂತ ಉನ್ನತರು ಪ್ರಾರ್ಥನೆ ಮಾಡಿದ್ದನ್ನು ಸಾಧಿಸಿ ತೋರಿಸ್ತಾನೆ. ವ್ಯಾಸರಾಜರ ಈ ಅಭಿಲಾಷೆಯನ್ನು ಪೂರ್ಣ ಮಾಡಬೇಕು ಅಂತ ಹೇಳಿ ಕಾಶಿ ರಾಜ, ಆ ಕಾಶಿಯ ರಾಜನಿಗೆ ಉದರ ಬಾಧೆ, ಎಲ್ಲಿಯೂ ಕೂಡ ಎಲ್ಲೆಲ್ಲ ತೋರಿಸಿ ಬಂದರು. ಕೆಲವರು ಹೇಳಿದ್ರು ಬೆಂಗಳೂರಿಗೆ ಬನ್ನಿ ಅಂತಂದ್ರು, ಹೈದರಾಬಾದಿಗೆ ಹೋಗ್ರಿ ಅಂತಂದ್ರು, ಡೆಲ್ಲಿಗೆ ಹೋಗ್ರಿ ಅಂತ ಎಲ್ಲ ಸರ್ಜನ್ನ ಮೀಟ್ ಆಗಿದ್ದಾಯಿತು, ಏನೂ ಕೂಡ ಆಗಲಿಲ್ಲ. ಕೊನೆಗೆ ಅವನು ಹೇಗೆ ಡಂಗುರ ಸಾರಿಸ್ತಾನೆ ಅಂತಂದ್ರೆ, ನನ್ನ ಉದರ ಬಾಧೆಯನ್ನು ಪರಿಹಾರ ಮಾಡಿದವ್ರಿಗೆ ನಾನು ಅರ್ಧ ರಾಜ್ಯ ಕೊಡ್ತೇನೆ ಅಂತ ಡಂಗುರ ಹೊಡೆಸ್ಬಿಟ್ಟ. ಈ ವಾರ್ತೆ ವ್ಯಾಸರಾಜರ ಹತ್ರ ಬಂತು. ವ್ಯಾಸರಾಜರು ಕೇಳಿಸ್ಕೊಂಡಿದ್ದೇನು ಅಂತಂದ್ರೆ, ಅರ್ಧ ರಾಜ್ಯ ಸಿಗತ್ತೆ ಅಂತಲ್ಲ, ಆ ಉದರ ಬಾಧೆ ಪರಿಹಾರ ಮಾಡಿದ್ರೆ ವಾದ ಮಾಡೋದಕ್ಕೆ ಅವಕಾಶ ಸಿಗತ್ತೆ ಅಂತ ಹೇಳಿ. ನಮಗೆಲ್ಲ ಅದೆಲ್ಲ ಇಲ್ಲವೇ ಇಲ್ಲ, ಅರ್ಧ ರಾಜ್ಯ ಸಿಗತ್ತೆ, ಏ ವಾದ ಏನು ಮಾಡ್ತೀರಿ ಬಿಡ್ರಿ, ಒಳ್ಳೆ ಚೆನ್ನಾಗಿ ಊಟ ಆಗಿಬಿಟ್ರೆ ಸಾಕಪ್ಪ, ಬ್ರಾಹ್ಮಣ ಹೊಸದಾಗಿ ಸ್ಟಾರ್ಟ್ ಆಗಿದೆಲ್ಲ ಭೋಜನ ಪ್ರಿಯ ಅಂತ ಹೇಳಿ. ಹಾಗಾಗಬಾರ್ದು. ವ್ಯಾಸರಾಜರು ಅವಕಾಶವನ್ನು ಸ್ವೀಕಾರ ಮಾಡಿ ನರಸಿಂಹದೇವರ ಉಪಾಸನೆಯನ್ನು ಮಾಡಿ ಆ ಕಾಶಿರಾಜನ ಉದರ ಬಾಧೆಯನ್ನು ನಿವಾರಣೆ ಮಾಡ್ತಾರೆ. ನಿವಾರಣೆ ಮಾಡಿದ್ದಾದ ಮೇಲೆ ಕಾಶಿರಾಜ ಹೇಳಿದ, ನನ್ನ ಮಾತಿನಂತೆ ಅರ್ಧ ರಾಜ್ಯವನ್ನು ಕೊಡ್ತೇನೆ ಅಂತ ಹೇಳಿ. ಆವಾಗ ವ್ಯಾಸರಾಜರು ಹೇಳ್ತಾರೆ, ಅರ್ಧ ರಾಜ್ಯ ಏನು ಬೇಡ, ಇವತ್ತೊಂದು ದಿನದ ಕಾಲ ರಾಜಗುರುಗಳಾಗಿರ್ತೇನೆ, ನನಗೆ ಆ ಅವಕಾಶ ಕೊಡು ಅಂತ ಕೇಳಿದಾಗ ಆ ರಾಜಗುರುಗಳಾಗ್ತಾರೆ. ನೋಡಿ, ಷಟ್ಚಕ್ರವರ್ತಿಗಳಿಗೆ ರಾಜಗುರುಗಳು ಅಂತ ಹೇಳಿ ಕರೀತಾರೆ. ನಿಜವಾಗಿಯೂ ಕೂಡ ಏಳು ಜನರಿಗೆ ರಾಜಗುರುಗಳು ವ್ಯಾಸರಾಜರು. ಕಾಶಿ ಕ್ಷೇತ್ರದ ರಾಜನಿಗೂ ಕೂಡ ವ್ಯಾಸರಾಜರೇ ರಾಜಗುರುಗಳಾಗಿದ್ದರು. ಹಾಗೆ ರಾಜಗುರುಗಳಾಗಿ ಕರೀತಾರೆ. ಕರೆದಾಗ ಎಷ್ಟು ವಿಧವಾದಂತಹ ಪ್ರಮಾಣಗಳು. ಆಚಾರ್ಯರ ಸಿದ್ಧಾಂತ ಅಂತಂದರೆ ಅಂತೆ ಸಿದ್ಧಸ್ತು ಸಿದ್ಧಾಂತ ಮಧ್ವಸ್ಯಾಗಮ ಏವಹಿ. ಹಾಗೆ ಅಂತಹ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ ಪ್ರತಿಷ್ಠಾಪನೆ ಮಾಡ್ತಾರೆ ವ್ಯಾಸರಾಜರು. ವ್ಯಾಸರಾಜರು ಜಯಪತ್ರವನ್ನು ಸ್ವೀಕಾರ ಮಾಡಿ ಹೊರಟು ಬರ್ತಾರೆ. ಹಿಂದೆಯೇ ಆ ವೃದ್ಧ ಬಂದ, ಪಂಡಿತ ವೃದ್ಧ ಬರ್ತಾ ಇದ್ದಾನೆ. ಎಲ್ಲಿಗೆ ಬಂದದ್ದು ಅಂತಂದರೆ ಮುಳುಬಾಗಿಲು ಕ್ಷೇತ್ರಕ್ಕೆ ಬಂದಿದ್ದಾರೆ. ಮುಳುಬಾಗಿಲು ಕ್ಷೇತ್ರದಲ್ಲಿ ಶ್ರೀಪಾದರಾಜ ನರಸಿಂಹತೀರ್ಥದ ದಡದಲ್ಲಿ ಕೂತಿದ್ದಾರೆ. ಉತ್ತಮವಾದ ಆಸನ, ಸಿಂಹಾಸನದ ಮೇಲೆ ಶ್ರೀಪಾದರಾಜರು ಕೂತಿದ್ದಾರೆ. ಕೂತಂತಹ ಶ್ರೀಪಾದರಾಜರಿಗೆ ನಾಲ್ಕೈದು ಜನ ಶಿಷ್ಯಂದರು ಸೇರಿ ಅಭ್ಯಂಗವನ್ನು ಮಾಡ್ತಾ ಇದ್ದಾರೆ. ಯತಿಗಳಿಗೆ ಅಭ್ಯಂಗ ನಿಷಿದ್ಧ. ಯತಿಗಳಾಗಿರಬಹುದು ಅಥವಾ ವಿಧವೆಯರಾಗಿರಬಹುದು, ಅವರಿಗೆ ಕೇವಲ ನರಕ ಚತುರ್ದಶಿಯ ದಿನ ಮಾತ್ರ ಅಭ್ಯಂಗಕ್ಕೆ ಅವಕಾಶ ಬಿಟ್ಟರೆ ಬೇರೆ ಯಾವ ದಿನವೂ ಎಣ್ಣೆ ಕೂಡ ಮುಟ್ಟಬಾರದವರು. ಆದರೆ ಶ್ರೀಪಾದರಾಜರ ವೈಭವ, ಮುತ್ತಿನ ಕವಚ ಮೇಲ್ಕುಲಾಯಿ, ನವರತ್ನ ಕೆತ್ತಿದ ಕರ್ಣ ಕುಂಡಲ, ಕಸ್ತೂರಿ ತಿಲಕ ಶ್ರೀಗಂಧ ಲೇಪನ ವಿಸ್ತಾರದಿಂದ ಮೆರೆದು ಬರುವ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ.
ಎಂತಹ ಮಹಿಮೆ ಶ್ರೀಪಾದರ. ನಿತ್ಯದಲ್ಲಿಯೂ ಕೂಡ ಆಭರಣಗಳನ್ನು ಹಾಕಿಕೊಂಡು ಆಶ್ರಮ ತಗೋಬೇಕಾದ್ರೆ ಎಲ್ಲ ಆಭರಣಗಳನ್ನು ಬಿಚ್ಚಿ ಬರಬೇಕು. ಆಭರಣ ಬಿಟ್ಬಿಡ್ರಿ, ಮೈ ಮೇಲೆ ಹಾಕ್ಕೊಂಡು ಎಷ್ಟೋ ಲಕ್ಷ ರೂಪಾಯಿ ಕೊಟ್ಟು ಉಪನಯನ ಮಾಡಿಕೊಂಡಿರ್ತಾರೆ, ಮತ್ತೆಷ್ಟೋ ಲಕ್ಷ ರೂಪಾಯಿ ಕೊಟ್ಟು ಮದುವೆ ಮಾಡಿಕೊಂಡಿರ್ತಾರೆ. ಅವೆರಡಕ್ಕೂ ಖರ್ಚಾಗಿರೋ ಎರಡು ಜನಿವಾರ ಅದನ್ನೂ ತೆಗಿಬೇಕು. ಸಣ್ಣ ವಯಸ್ಸಿನಂತ ಕಟ್ಟಿಕೊಂಡಿರುವಂತಹ ಉಡುದಾರವನ್ನು ಕೂಡ ತೆಗಿಬೇಕು. ಜನಿವಾರ ಉಡುದಾರವನ್ನೇ ತೆಗೆದು ಸನ್ಯಾಸಾಶ್ರಮವನ್ನು ಪ್ರವೇಶ ಮಾಡಬೇಕು ಅಂತಿದ್ದಾಗ ಮೈ ಮೇಲೆ ಇಷ್ಟೆಲ್ಲ ಆಭರಣಗಳನ್ನು ಹಾಕ್ಕೊಂಡಿದ್ದಾರಲ್ಲ, ಏನು ಶ್ರೀಪಾದರಾಜರು ತೋರಿಸ್ತಾ ಇರೋದು ಏನು ಗೊತ್ತಾ? ಪ್ರತ್ಯುದ್ಗಮ ಪ್ರಶಯಣಾಭಿವಾದನಂ ವಿಧೀಯತೆ ಸಾಧು ಮಿತಸ್ಸು ಮಧ್ಯಮೆ ಪ್ರಜ್ಞೈ ಪರಸ್ಮೈ ಪುರುಷಾಯ ಚೇತಸ ಗುಹಾಶಯಾಯೈವ ನ ದೇಹಮಾನಿನೇ. ರುದ್ರದೇವರು ಹೇಳುವಂಥದ್ದು ಭಾಗವತದಲ್ಲಿ, ಈ ದೇಹಕ್ಕೆ ನಾವೇನೆಲ್ಲ ಅಲಂಕಾರ ಮಾಡಿಕೊಳ್ಳುತ್ತೇವೆ ಅಥವಾ ಇನ್ನೊಬ್ಬರಿಗೆ ಏನು ನಮಸ್ಕಾರ ಎಲ್ಲ ಮಾಡ್ತೇವಲ್ಲ, ಆಕಾಶಾತ್ ಪತಿತಂ ತೋಯಂ ಯಥಾಗತ್ಯ ಸಾಗರಃ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಹಾಗೆಯೇ ನಮಸ್ಕಾರ ಮಾಡಬಹುದು ಅಥವಾ ಆಭರಣಗಳನ್ನು ಧಾರಣೆ ಮಾಡಬಹುದು, ಅಲಂಕಾರ ಮಾಡುವಂಥದ್ದಾಗಿರಬಹುದು, ಎಲ್ಲವೂ ಕೂಡ ಈ ದೇಹಕ್ಕಲ್ಲ, ದೇಹದೊಳಗಿರುವಂತಹ ಜೀವಿಗೂ ಅಲ್ಲ, ಮುಖ್ಯ ಪ್ರಾಣ ದೇವರಿಗೂ ಅಲ್ಲ, ಅವನಲ್ಲಿರುವಂತಹ ಭಗವಂತನಿಗೆ ಅನ್ನುವಂತಹ ಚಿಂತನೆಯನ್ನ, ಭಾಗವತದ ಆ ಚಿಂತನೆಯನ್ನ, ಭಾಗವತರಾಗಿರುವಂತಹ ಸಾಕ್ಷಾತ್ ಧ್ರುವಾಂಶ ಸಂಭೂತರು, ಭಾಗವತದ ಎರಡು ದೊಡ್ಡ ಕೂಸುಗಳು, ಒಂದು ಪ್ರಹ್ಲಾದರಾಜರು, ಇನ್ನೊಂದು ಧ್ರುವ ಮಹಾರಾಜರು. ಆ ಇಬ್ಬ ಆ ಇಬ್ಬರು ಕೂಸುಗಳು ಭಾಗವತರು. ಅವರು ಎಲ್ಲ ಅವತಾರದ ರೂಪದಲ್ಲಿಯೂ ಕೂಡ ಭಾಗವತದ ಪ್ರತಿಯೊಂದು ಮಾತನ್ನು ಕೂಡ ಕ್ರಿಯೆಯಿಂದ ನಾಲ್ಕಾರು ಜನರಿಗೆ ತಿಳಿಸುವಂತಹ ಮಹಾನುಭಾವರು. ಹಾಗೆ ಅವರು ತೋರಿಸ್ತಾ ಇರೋದೇನು ಅಂತಂದರೆ, ನಾ ಹಾಕ್ಕೊಂಡಿದ್ದೇನೆ, ನಾನು ಮೆರಿತಾ ಇದ್ದೇನೆ ಅಂತಲ್ಲ, ಇದೆಲ್ಲವೂ ಕೂಡ ಒಳಗಿರುವಂತಹ ಭಗವಂತನಿಗೆ ನೀವೆಲ್ಲ ಹಾಕ್ಕೊಳ್ತಾ ಇದ್ದೀರಲ್ಲ, ಅದು ಕೂಡ ಭಗವಂತನಿಗೆ ಅರ್ಪಣೆ ಮಾಡಬೇಕು ಅನ್ನುವ ತತ್ವವನ್ನು ಶ್ರೀಪಾದರಾಜರು ತೋರಿಸ್ತಾ ಇದ್ದಾರೆ. ಹೀಗೆ ಅಭ್ಯಂಗ ಸ್ನಾನವನ್ನು ಮಾಡ್ಕೋತಾ ಶ್ರೀಪಾದರಾಜರು ಕೂತಿದ್ದಾರೆ. ಕೂತಂತಹ ಸಂದರ್ಭದಲ್ಲಿ ಆ ವೃದ್ಧ ಬಂದು ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರ ಮಾಡಿದಾಗ ಅಡ್ಡಪಟ್ಟಿ ಹಾಕಿದ್ರು, ಗೊತ್ತಾಯಿತು. ಆವಾಗ ಶ್ರೀಪಾದರಾಜರು ಹೇಳಿದರು, ವಾದಕ್ಕೆ ಬಂದಿರೋದಲ್ವ, ಸ್ನಾನ, ಆಹ್ನಿಕ, ದೇವರ ಪೂಜೆ, ಭಿಕ್ಷೆ ಇದೆಲ್ಲ ಆದಮೇಲೆ ಮೊದಲಿಗೆ ಮಧ್ವ ಸಿದ್ಧಾಂತ ಪ್ರತಿಷ್ಠೆ ಆಗಬೇಕು. ಇದು ನನ್ನ ಗುರುಗಳು ನನಗೆ ಹಾಕಿಕೊಟ್ಟಿರುವಂತಹ ಉಪದೇಶ. ವಿಬುಧೇಂದ್ರ ತೀರ್ಥರು ಕೂಡ ನಿತ್ಯದಲ್ಲಿ ಅವ್ರು ಯಾವಾಗ ಭಿಕ್ಷಾ ಸ್ವೀಕಾರ ಮಾಡ್ತಿದ್ರು ಅಂತಂದರೆ, ಪರಮತೀಯರಿಂದ ಜಯಪತ್ರವನ್ನು ಸ್ವೀಕಾರ ಮಾಡಿದ್ದಾದ ಮೇಲೇ ಅವರು ಭಿಕ್ಷಾ ಸ್ವೀಕಾರ ಮಾಡ್ತಿದ್ದು. ಹಾಗೆ ಅವರಿಂದ ಪಡೆದುಕೊಂಡಂತಹ ಎಲ್ಲ ಜಯಪತ್ರವನ್ನು ಒಂದು ಮಾಲೆ ಥರ ಮಾಡಿ ಅದನ್ನು ತಿರುಪತಿಯ ತಿಮ್ಮಪ್ಪನಿಗೆ ಅರ್ಪಣೆ ಮಾಡಿದ್ದಾರೆ ವಿಬುಧೇಂದ್ರ ತೀರ್ಥರು. ಅವರ ಆಜ್ಞೆಯ ಮೇರೆಗೆ ಶ್ರೀಪಾದರಾಜರದ್ದು ಕೂಡ ಅದೇ ದೀಕ್ಷೆ. ಆ ರೀತಿಯಾಗಿ ಬಂದಾಗ ಆ ವೃದ್ಧನಿಗೆ ಹೇಳ್ತಾರೆ ಶ್ರೀಪಾದರಾಜರು, ಅಲ್ಲ, ವಾದ ಆಗಲಿ ಮೊದಲಿಗೆ ಅಂಥೇಳಿ. ಇಲ್ಲ ಸ್ವಾಮಿ, ವಾದಕ್ಕಾಗಿ ನಾನು ಬಂದದ್ದಲ್ಲ, ನಿಮ್ಮ ಶಿಷ್ಯ ವ್ಯಾಸ ವ್ಯಾಸತೀರ್ಥರು ಕಾಶಿ ಕ್ಷೇತ್ರಕ್ಕೆ ಬಂದು ಇಲ್ಲಿಯವರೆಗೆ ನಾನು ಸೋಲಿನ ಮುಖವನ್ನೇ ನೋಡಿದ್ದಿಲ್ಲ, ತೊಂಬತ್ತಾರು ವರ್ಷ ನನಗೆ, ಆ ರೀತಿಯಾಗಿರುವಂತಹ ನನ್ನನ್ನು ಇಪ್ಪತ್ತಾರು ವರ್ಷದ ಕೂಸು ಸೋಲಿಸ್ತು ಅಂತಂದರೆ ಆ ಕೂಸಿನಲ್ಲಿರುವಂತಹ ವಿದ್ಯೆ ಎಷ್ಟಿರಬಹುದು, ಆ ವಿದ್ಯೆಯನ್ನು ಕಲಿತಂತಹ ಯಾವ ಕಲಿಸಿದಂತಹ ಗುರುಗಳಿದ್ದಾರಲ್ಲ ಅವರಲ್ಲಿ ವಿದ್ಯೆಯ ಪಾಂಡಿತ್ಯ ಎಷ್ಟಿರಬಹುದು, ಅದನ್ನು ನೋಡೋದಕ್ಕಾಗಿ ಆ ಕೂಸಿಗೆ ವಿದ್ಯೆಯನ್ನು ಧಾರೆ ಎರೆದು ಕೊಟ್ಟ ಮಹಾನುಭಾವರಾದ ಗುರುಗಳಂತಹ ನಿಮ್ಮಂತಹವರನ್ನು ದರ್ಶನ ಮಾಡೋದಕ್ಕಾಗಿ ಅಲ್ಲಿಯ ಕಾಶಿ ಕ್ಷೇತ್ರದಿಂದ ಮುಳುಬಾಗಿಲಿಗೆ ನಾನು ಬಂದಿದ್ದೇನೆ. ಬಂದದ್ಯಾಕೆ ಅಂತಂದರೆ ನಿಮ್ಮ ಚರಣಾರವಿಂದಗಳನ್ನು ಹಿಡಿಯೋದಕ್ಕಾಗಿ. ಯದಧೀತಂ ತದಧೀತಂ ಯದನಧೀತಂ ತದಪ್ಯಧೀತಂ. ನಾನೇನನ್ನ ಓದ್ಕೊಂಡಿದ್ದೇನೋ ವ್ಯಾಸತೀರ್ಥರು ಅದನ್ನು ಓದ್ಕೊಂಡಿದ್ದಾರೆ, ನಾ ಏನನ್ನ ಓದ್ಕೊಂಡಿಲ್ಲವೋ ಆ ಎಲ್ಲ ವಿಷಯಗಳನ್ನು ಕೂಡ ಕರಗತ ಮಾಡಿಕೊಂಡಿರುವಂಥವರು ವ್ಯಾಸರಾಜರು. ಇವರು ಕೇವಲ ವ್ಯಾಸರಾಜರು ಅಂತ ತಿಳ್ಕೊಳ್ಬೇಡಿ, ಸಾಕ್ಷಾತ್ ನವೀನ ವ್ಯಾಸ ಅಂತ ಹೇಳಿ ವ್ಯಾಸತೀರ್ಥರಿಗೆ ನವೀನ ವ್ಯಾಸರು ಅಂತ ಹೇಳಿ ಬಿರುದು ಕೊಟ್ಟದ್ದು.